ಭಾರತವು ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ಗೆ ಆತಿಥ್ಯ ವಹಿಸುವ ಗುರಿಯನ್ನು ಹೊಂದಿರುವುದರಿಂದ ಆಟಗಳಲ್ಲಿ ಯೋಗದ ಸೇರ್ಪಡೆಗೆ ಪ್ರತಿಪಾದಿಸಲು ಯೋಜಿಸಲಾಗುತ್ತಿದೆ. ಭಾರತಕ್ಕೆ ಸಾಫ್ಟ್-ಪವರ್ ಟೂಲ್ ಎಂದು ಪರಿಗಣಿಸಲಾದ ಯೋಗ ಒಲಿಂಪಿಕ್ ಸೇರ್ಪಡೆಗಾಗಿ ಮಿಷನ್ olympics ಸೆಲ್ ಪ್ರಸ್ತಾಪಿಸಿದ ಆರು ಕ್ರೀಡೆಗಳಲ್ಲಿ ಒಂದಾಗಿದೆ. Twenty twenty cricket, kabaddi, chess, squash ಮತ್ತು ಖೋ ಖೋಗಳು ಪರಿಗಣನೆಯಲ್ಲಿರುವ ಇತರ ಕ್ರೀಡೆಗಳು. ಈ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಮೂವತ್ತಾರರ olympics ಅನ್ನು ಆಯೋಜಿಸಲು ಭಾರತದ ಆಸಕ್ತಿಯನ್ನು ಬಹಿರಂಗಪಡಿಸಿ ಭಾರತದ ಮಿಷನ್ ಒಲಿಂಪಿಕ್ ಸೆಲ್ನ ಕ್ರೀಡಾ ಪ್ರಾಧಿಕಾರದೊಳಗೆ ಚರ್ಚೆಗಳನ್ನು ಹುಟ್ಟುಹಾಕಿದ್ದರು. ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ಗೆ ಶಿಫಾರಸುಗಳು ಎಂಬ ಆರು ಪುಟದ ಸಾರಾಂಶವು ಸುರಕ್ಷಿತ ವಾತಾವರಣವನ್ನು ಸೃಷ್ಟಿಸುವುದರ ಮೇಲೆ ಮತ್ತು ಕ್ರೀಡಾ ಒಕ್ಕೂಟಗಳಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ವಿಶೇಷ ಸಮಿತಿಯು ಭಾರತದ ಕ್ರೀಡಾ ಸಾಮರ್ಥ್ಯಗಳು ಮತ್ತು ಐತಿಹಾಸಿಕ ಮಹತ್ವವನ್ನು ಪರಿಗಣಿಸಿ ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ಗೆ ಹೊಸ ಕ್ರೀಡೆಗಳನ್ನು ಸೇರಿಸುವುದನ್ನು ಅನ್ವೇಷಿಸುತ್ತಿದೆ. ಗಮನಾರ್ಹವಾಗಿ, ಆತಿಥೇಯ ರಾಷ್ಟ್ರಗಳು ತಮ್ಮ ಪ್ರದೇಶದಲ್ಲಿನ ಜನಪ್ರಿಯ ಕ್ರೀಡೆಗಳನ್ನು ಒಲಿಂಪಿಕ್ಸ್ನಲ್ಲಿ ಸೇರಿಸಲು ಪ್ರಸ್ತಾಪಿಸಬಹುದು. ಉದಾಹರಣೆಗೆ, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಕರಾಟೆ ಪರಿಚಯಿಸಿದ್ದರೆ, ಏಂಜಲೀಸ್ ಫ್ಲಾಗ್ ಫುಟ್ಬಾಲ್ ಅನ್ನು ಪರಿಚಯಿಸಿತ್ತು. ಯೋಗವನ್ನು ಮುಂಬರುವ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಲೌವ್ರೆಯಲ್ಲಿ ಪ್ರದರ್ಶನ ಕಾರ್ಯಕ್ರಮವಾಗಿ ಯೋಜಿಸಲಾಗುತ್ತಿದೆ. ಇದು ಯೋಗದ ಜಾಗತಿಕ ಆಕರ್ಷಣೆಯನ್ನು ಎತ್ತಿ ತೋರಿಸುತ್ತದೆ. ಹಲವಾರು ದೇಶಗಳು ಎರಡು ಸಾವಿರದ ಮೂವತ್ತಾರರ olympics ಅನ್ನು ಆಯೋಜಿಸಲು ಆಸಕ್ತಿಯನ್ನು ವ್ಯಕ್ತಪಡಿಸಿವೆ. ಅವುಗಳ ನಡುವೆ ಭಾರತವು ನಿಶ್ಚಿತ ಕಾರ್ಯತಂತ್ರಗಳ ಮೂಲಕ ಸಕ್ರಿಯವಾಗಿ ಬಿಡ್ ನಡೆಸುತ್ತಿದೆ. ಕಠಿಣ ಪರೀಕ್ಷೆ ಮತ್ತು ಜಾಗೃತಿ ಅಭಿಯಾನಗಳು ಸೇರಿದಂತೆ ಡೋಪಿಂಗ್ ಅನ್ನು ಎದುರಿಸಲು ವಿಶೇಷ ಕ್ರಮಗಳು ಭಾರತದ ಒಲಿಂಪಿಕ್ ಸಿದ್ಧತೆಗಳಲ್ಲಿ ಆದ್ಯತೆಗಳಾಗಿವೆ.